ರಾಜ್ಯ ಸರ್ಕಾರ ಸಹಾಯಧನನ ಇದುವರೆಗೂ ಕೊಟ್ಕೊ ಬಂದಿದ್ದಾರೆ. ಯಡಿಯೂರಪ್ಪನವ್ರು ಕೊಟ್ಟಿದ್ರು, ಸಿದ್ದರಾಮಣ್ಣ ಹಿಂದ್ ಕೊಟ್ಟಿದ್ರು, ಈಗಲೂ ಸಿದ್ದರಾಮಣ್ಣ 1250 ಕೊಟ್ಟರೆ ಆಗೋದಿಲ್ಲ, 3000 ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ಇದುವರೆಗೂ ನಾಫೆಡ್ ಮುಖಾಂತರ ಕೊಂಡ್ಕೊಳ್ತಾ ಇದ್ದಂತ ಕೊಬ್ಬರಿನ ಈಗ 6 ತಿಂಗಳಿಂದ ನಿಲ್ಸಿರೋದು ಯಾಕೆ? ಇದು ನಾನು ಅವರನ್ನ ರಾಜ್ಯ ಸರ್ಕಾರ ಹೋಗಿ ಕೇಳಲಿ ಬೇಕಾರೆ, ಇಲ್ಲ ಈ ರಾಜ್ಯದಲ್ಲಿರ್ತಕ್ಕಂಥ ಪಾರ್ಲಿಮೆಂಟ್ ಸದಸ್ಯರುಗಳು ಹೋಗಿ ಕೇಳಲಿ, ಇಲ್ಲ ನಾವೇ ಒಂದು ನಿಯೋಗ ಹೋಗಿ ಕೇಳೋಣ, ಇದು ರಾಜ್ಯ ಸರ್ಕಾರ ನಿಯೋಗ ಕಳಿಸ್ಲಿ, ಏನಾರು ಮಾಡ್ಲಿ, ಬಟ್ ಮಧ್ಯಪ್ರವೇಶ ಮಾಡಿ ಇವತ್ತು ಕೊಬ್ಬರಿನ ತಗೊಂಡ್ತಕ್ಕಂಥವ್ರಿಲ್ಲ.
ಆಯ್ತು. ಅಲ್ಲ, ಈಶ್ವರಿಗೆ ಯಾಕೆ ಹೋಗಿಲ್ಲ? ಹೋಗ್ಬೇಕಿತ್ತಲ್ಲ, ಈಶ್ವರಿಗೆ ಹೋಗ್ಬೋದಿತ್ತಲ್ಲ ನೀವು.
ಆದ್ರಿಂದ ರೇ ಸುಮ್ನೆ ರೇ, ನೀವು ನಿನ್ ಸಮಸ್ಯೆ ಬಂದ ನಾವು ಮಾತಾಡಿದ್ವೇನ್ರಿ?
ಶಿವಲಿಂಗ ಅವರೇ, ನೀವು ಮಾತಾಡಿ, ಅವ್ರಿಗೆ ಲೆಕ್ಕ ತಗೊಳ್ಬೇಕು, ಮಾತಾಡಿ ನೀವು.
ಆದ್ರಿಂದ ಈ ಸಮಸ್ಯೆ ಬಂದಿರತಕ್ಕಂಥದ್ದು ನಾವು ಯಾರ ಮೇಲೆ ದ್ವೇಷ ಮಾಡ್ತಾ ಇಲ್ಲ. ಇದನ್ನ ಸಮಸ್ಯೆ ಏನಾದ್ರೂ ಬಗೆಹರಿಬೇಕು ಅಂತ ಇದ್ರೆ ಯಾವ ಮಾತನ್ನ ಕೊಟ್ಟಿದ್ರು ವೈಜ್ಞಾನಿಕವಾದಂತ MSP ಕೊಟ್ಟು ನಾವು ಆ ಕೂಡಲೇ ವೈಜ್ಞಾನಿಕವಾದ ಬೆಲೆನಲ್ಲಿ ನಾಫೆಡ್ಡಿ ಬಂದು ನಾವು ಖರೀದಿ ಮಾಡಿ ಆ ರೈತನನ್ನ ಉಳಿಸ್ತೀವಿ ಅಂತಕ್ಕಂಥ ಮಾತನ್ನ ಅವತ್ತೇನು ಈ ಕೇಂದ್ರ ಸರ್ಕಾರ ಇದುವರೆಗೂ ನಡೆಸ್ಕೊ ಬಂದಿದೆ, ಇದುವರೆಗೂ ನಡೆಸ್ಕೊ ಬಂದಿರತಕ್ಕಂಥ ಪರಿಪಾಠ ಏನಿದೆ, ಈಗ ಯಾಕೆ ಕೊಬ್ಬರಿನ ಬೆಲೆನ ಕೊಂಡ್ಕೊಳ್ತಕ್ಕಂಥದ್ದನ್ನ ನಾಫೆಡ್ ಅನ್ನ ನಿಲ್ಸಿದ್ರಿ?
ಆಯ್ತು
ನಿಲ್ಲಿಸಬೇಡಿ, ಅದನ್ನ ಕೊಡಿ ಅಂತಕ್ಕಂಥದ್ದು ಒಂದು. ನಮ್ಮ ರಾಜ್ಯ ಸರ್ಕಾರ ಕೊನೆ ಪಕ್ಷ 3000 ರೂಪಾಯಿನ ಅನೌನ್ಸ್ ಮಾಡಬೇಕು ಅಂತಕ್ಕಂಥದ್ದು ಒಂದು. ಇಲ್ಲ ಅಂದ್ರೆ ನಿಜವಾಗ್ಲೂ ರೈತರು ಸಂಕಷ್ಟಕ್ಕೆ ಸಿಗ್ತಾರೆ, ಈಗಾಗಲೇ ಸಿಕ್ಕಿ ಹೋಗಿದ್ದಾರೆ.
ಆಯ್ತು
ಅವರನ್ನ ಯಾವುದೇ ಕಾರಣದಿಂದ ನೀವು ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ನಾನು ಈ ಸದನದಲ್ಲಿ ನನ್ನ ರೈತರ ಜನತೆಯ ಪರವಾಗಿ ನಾನು ಭಿನ್ನಯಿಸ್ಕೊಳ್ತಾ ಇದ್ದೇನೆ ಹೊರತು ಇದರಲ್ಲಿ ಯಾವುದೇ ವೈಯಕ್ತಿಕವಾದ ದ್ವೇಷ ಇಲ್ಲ, ವೈಯಕ್ತಿಕವಾದ ಇದಿಲ್ಲ.
ಕಳೆದ ಬೆಲ್ಲದೊಳಗೆ
ರೈತನ ಪ್ರಶ್ನೆ ಬಂದ್ರೆ ನಾವೆಲ್ಲ ಒಂದಾಗಿ ನಾವು ಅಲ್ಲಿ ನಮ್ದು ವಾಣಿಜ್ಯ ಬೆಳೆ ಕೊಬ್ಬರಿ, ತಿಪಟೂರು ನಮ್ದು 10 ತಾಲೂಕುಗಳಲ್ಲಿ ವಾಣಿಜ್ಯ ಬೆಳೆ,
ಆಯ್ತು ಹೇಳಿದ್ರೆ ಓಕೆ, ವೆರಿ ಗುಡ್.
ಕಡೂರ್ನು ಸೇರಿಸ್ರಿ.
ಆಯ್ತು
33 MLAಗಳು ಭಾಗವಹಿಸ್ತೇವೆ, 33 MLAಗಳು ಭಾಗವಹಿಸ್ತೇವೆ. ದಿನ ಬೆಳಗಾದ್ರೆ ಏನ್ ಮಾಡ್ತೀರಿ ನೀವು, ಏನ್ ಮಾಡ್ತೀರಿ ನೀವು, ಏನ್ ಕೇಳ್ತೀರಿ ನೀವು
ಆಯ್ತು ಶಿವಲಿಂಗ ಅವರೇ,
ಅಧ್ಯಕ್ಷ, ಟೈಮ್ ಫಿಕ್ಸ್ ಮಾಡಿ.
ಅಂತಾರೆ.
ಷಡಕ್ಷರಿ ಅವರೇ,
ಜನಕ್ಕೆ ಅದು ಗೊತ್ತಿಲ್ಲ, ಕೇಂದ್ರ ಸರ್ಕಾರ ಜವಾಬ್ದಾರಿ ಅಂತ ಗೊತ್ತಿಲ್ಲ, ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದು ಅಂತ ಗೊತ್ತಿಲ್ಲ, ಎಲ್ಲ ನಾವೇ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ.
ಆಯ್ತು ಶಿವಲಿಂಗ ತಮ್ಮ ಝೀರೋ ಅವರಲ್ಲಿ ಮಾತಾಡಿದ್ರೆ ಈಗ ಷಡಕ್ಷರಿ ಅವರೇ,
ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿ.
ಷಡಕ್ಷರಿ ನೀವು ಏನ ಮಾತಾಡಿದ್ರೆ ಹೇಗೆ ಇದು?
75%, 25% ಸಹಾಯಧನ ಕೊಡೋದು ರಾಜ್ಯ ಸರ್ಕಾರದ್ದು. ಇದು ತೀರ್ಮಾನ ಆಗ್ಬೇಕು, ಈ ಸದನದಲ್ಲಿ ಹೇಳ್ಬೇಕು ನಾವು. ಈ ರಾಜ್ಯದಿಂದ ನಿಯೋಗ ಹೋಗ್ಬೇಕು, ಹೋಗಿ ನಮ್ಮನ್ನ ಕೊಡ್ತಿರೋ, ನಮ್ಮನ್ನ ಏನಾದ್ರು ಪಾಲನ ಕೊಡ್ತಿರೋ, ವಿಷ ಕೊಡ್ತಿರೋ ಅಂತ ಕೇಳ್ಬೇಕಾಗತ್ತೆ.
ಅಧ್ಯಕ್ಷರೇ, ಸಭಾಧ್ಯಕ್ಷರೇ,
ಇವತ್ತು ಯಾವ ರೀತಿ ನಾವು ಆಗಿದೀವಿ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋತೀರಾ?
ಓಕೆ ಸಭಾಧ್ಯಕ್ಷರೇ,
ನಮ್ಮ ವಾಣಿಜ್ಯ ಬೆಳೆ ಇವತ್ತಿಲ್ಲ, ಏನ್ ಮಾಡ್ಬೇಕು ನಾವು?
ಶಿವಲಿಂಗ ಆಯ್ತು, ತಮ್ಮ ಮನವಿ ಇಟ್ಟಿದ್ದೀರಿ.
ನಮ್ಮ ಈ ಸದನವೇ ನಮಗೆ ತೋರಿಸ್ಬೇಕು.
ಆಯ್ತು, ಈಗ ಶೂನ್ಯ ವೇಳೆ ನೀವು ಮಾತಾಡಿ ಎಲ್ಲ ವಿಚಾರ ಹೇಳಿದ್ದೀರಲ್ಲ, ಶೂನ್ಯ ವೇಳೆ ಷಡಕ್ಷರಿ ಮಾತಾಡ್ತೀರಾ?
ಈ ಸದನ ಮುಖ್ಯಮಂತ್ರಿಗಳು ನನಗೆ ಹೇಳ್ಬೇಕು ಉತ್ತರನ, ಮುಖ್ಯಮಂತ್ರಿಗಳು ಹೇಳ್ಬೇಕು, ಇಲ್ಲ ನಾವು ನಿಮ್ಮ ಪಾಲಿನವಿದ್ದೇವೆ, ನಮ್ಮ ಸಹಾಯಧನ ಕೊಡ್ತೇವೆ, ಕೇಂದ್ರ ಸರ್ಕಾರ ಕೊಡ್ಬೇಕಾದ್ರೆ ಕಳಿಸ್ತೇವೆ ಅಂತಕ್ಕಂಥ ಮಾತನ್ನ ನೀವು ಹೇಳ್ಬೇಕು ಅಂತಕ್ಕಂಥದ್ದನ್ನ.
ರೇಣು ಅವರು ಮಾತಾಡಿ ನೋಡಿ.
ನಾವು ಸೈನ್.